Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ದಿನದ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ ಪ್ರಿಯ ದೇವರ ಮಕ್ಕಳೇ. ಮಾರ್ಕನ ಬರೆದ ಸುವಾರ್ತೆ 5ನೇ ಅಧ್ಯಾಯ 36ನೇ ವಾಕ್ಯ. ಅವರು ಆಡಿದ ಮಾತನ್ನು ಯೇಸು ಲಕ್ಷ್ಯ ಮಾಡದೆ ಸಭಾಮಂದಿರದ ಅಧಿಕಾರಿಗೆ ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂದು ಹೇಳಿದನು. ಆಮೇನ್. ಇಲ್ಲಿ ಯಾಯೀರನು ತನ್ನ ಮಗಳ ಒಂದು ಮರಣದ ವಿಷಯವಾಗಿ, ಅನಾರೋಗ್ಯದ ವಿಷಯವಾಗಿ ತುಂಬಾ ಭಯಪಟ್ಟವನಾಗಿ ಮತ್ತು ಹೆದರಿದವನಾಗಿ ಇದ್ದಾಗ ಆತನು ಯೇಸು ಕ್ರಿಸ್ತನ ಬಳಿಗೆ ಬಂದು ತನ್ನ ಮಗಳ ಕುರಿತಾಗಿ ಯೇಸು ಕ್ರಿಸ್ತನಿಗೆ ಸಮಾಚಾರವನ್ನು ತಿಳಿಸಿದಾಗ ಯಾಯಿರನ ಮನೆಗೆ ಇಲ್ಲಿ ಯೇಸು ಕ್ರಿಸ್ತನು ಹೋಗುವುದನ್ನು ನಾವು ನೋಡ್ತೇವೆ ಪ್ರಿಯರ ಮಕ್ಕಳೇ. ಅವರು ಅವರ ಮನೆಗೆ ತೆರಳುವಂಥ ಸಂದರ್ಭದಲ್ಲಿ ಅಲ್ಲಿ ಯಾಯಿರನ ಮಗಳು ಸತ್ತಳೆಂಬುದಾಗಿ ಒಂದು ಸುದ್ದಿ ಕೇಳ್ತಾರೆ. ಆ ಒಂದು ವಾರ್ತೆಯನ್ನು ಯೇಸು ಕ್ರಿಸ್ತರು ಏನು ಮಾಡ್ತಾರೆ, ಇಲ್ಲಿ ಅಲಕ್ಷ್ಯ ಮಾಡ್ತಾರೆ. ಅವರು ಹೇಳುವುದನ್ನು ಅಲಕ್ಷ್ಯ ಮಾಡಿ ಅವರು ಯಾಯಿರನನ್ನು ಇಲ್ಲಿ ಬಲಪಡಿಸುವುದನ್ನು ನಾವು ನೋಡ್ತೇವೆ ಪ್ರಿಯರ ಮಕ್ಕಳೇ. ಯೇಸುವಿನಲ್ಲಿ ನಂಬಿಕೆ ಇಡುವುದರಿಂದ ಜರುಗುವ ಕಾರ್ಯಗಳು ಏನೆಂಬುದಾಗಿ ನಾವು ನೋಡುವಾಗ, ಮೊದಲನೇದಾಗಿ ಆತ್ಮಿಕ ಮನೋನೇತ್ರಗಳು ತೆರೆಯಲ್ಪಡ್ತವೆ. ದೇವರಲ್ಲಿ ನಂಬಿಕೆ ಇಡುವುದರಿಂದ ನಿಮ್ಮ ಮನೋನೇತ್ರಗಳು ತೆರೆಯಲ್ಪಡ್ತವೆ ಎಂಬುದಾಗಿ ನೋಡ್ತೇವೆ. ಯಾವ ರೀತಿಯಾಗಿ ಎಲೀಷನ ಒಂದು ಕಾಲದಲ್ಲಿ ನೋಡುವಾಗ, ಎಲೀಷನಿಗೆ ಎದುರಾಗಿ ವಿರೋಧಿಗಳು ಬರುವಾಗ ಬೆಳಗಿನ ಜಾವದಲ್ಲಿ ಎಲೀಷನ ಶಿಷ್ಯನಾಗಿರುವಂಥ ಗೆಹಜಿಯು ಎದ್ದು ಯಥಾಸ್ಥಿತಿ ಬೆಳಗ್ಗೆ ಎದ್ದು ತನ್ನ ಕೆಲಸವನ್ನು ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ವೈರಿಗಳು ತನಗೆ ಎದುರಾಗಿ ಬರುವುದನ್ನು ಕಂಡು ಆತನು ಭಯಭೀತನಾದನೆಂಬುದಾಗಿ ನಾವು ನೋಡ್ತೇವೆ ಪ್ರಿಯರ ಮಕ್ಕಳೇ. ಅದೇ ಸಮಯದಲ್ಲಿ ಎಲೀಷನು ತನ್ನ ಶಿಷ್ಯನಿಗಾಗಿ ದೇವರಲ್ಲಿ ಪ್ರಾರ್ಥಿಸಿದಾಗ, ದೇವರಲ್ಲಿ ಆತನಿಗಾಗಿ ಪ್ರಾರ್ಥಿಸಿದಾಗ, ದೇವರೇ ಇವನ ಮನೋನೇತ್ರವನ್ನು ತೆರೆ ಮಾಡೆಂಬುದಾಗಿ ಪ್ರಾರ್ಥಿಸಿದಾಗ ಆ ಕ್ಷಣವೇ ಆತನ ಒಂದು ಕಣ್ಣುಗಳು ತೆರೆಯಲ್ಪಟ್ಟೆಂಬುದಾಗಿ ನೋಡ್ತೇವೆ. ಹೌದು ಪ್ರಿಯರ ಮಕ್ಕಳೇ, ನಮ್ಮ ಆತ್ಮಿಕ ಕಣ್ಣುಗಳು ತೆರೆಯಬೇಕಾದರೆ ನಾವು ದೇವರಲ್ಲಿ ನಂಬಿಕೆ ಇಡುವಂಥವ್ರು ಆಗಿರಬೇಕು. ನಮಗೆ ಬಂದಿರುವಂಥ ಕಷ್ಟಗಳು, ನಮಗೆ ಬಂದಿರುವಂಥ ಮರಣದ ಸಂಕಷ್ಟಗಳು ಇವೆಲ್ಲವೂ ಕೂಡ ನಾವು ಲೌಕಿಕ ಕಣ್ಣಿನಿಂದ ನೋಡುವಾಗ, ಈ ಭೂಲೋಕಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡುವಾಗ ಅದು ನಮಗೆ ಹೆಚ್ಚಿನ ಬಾಧೆಯನ್ನು ಕೊಡುವಂಥದ್ದಾಗಿರ್ತದೆ. ನಾವು ಯಾವಾಗ ನಮ್ಮ ಆತ್ಮಿಕ ಕಣ್ಣಿನಿಂದ ನಾವು ನೋಡುತ್ತೇವೋ, ನಮ್ಮ ಮನೋನೇತ್ರಗಳನ್ನು ತೆರೆದು ನಾವು ನೋಡುತ್ತೇವೋ, ಅಲ್ಲಿ ಸಮಸ್ಯೆಗಳು ಎದುರಾಗಿ ಕಾಣುವುದಿಲ್ಲ ಪ್ರಿಯರ ಮಕ್ಕಳೇ. ಅಲ್ಲಿ ಯಾಕೆಂದರೆ ಈ ಲೋಕದಲ್ಲಿರುವವನಿಗಿಂತ ನಮ್ಮಲ್ಲಿರುವ ಆತನು ದೊಡ್ಡವನೆಂಬುದಾಗಿ ನೋಡ್ತೇವೆ. ಅದೇ ರೀತಿಯಾಗಿ ಇಲ್ಲಿ ಯೇಸುವಿನಲ್ಲಿ ನಂಬಿಕೆ ಇಡುವುದರಿಂದ ಆ ಯಾಯೀರನ್ನು ಕೂಡ ಯೇಸುವಿನ ಮೇಲೆ ನಂಬಿಕೆ ಇಟ್ಟಿರುವುದರಿಂದ ಅಲ್ಲಿ ಆತನ ಮಗಳು ಮತ್ತೆ ಹಿಂತಿರುಗಿ ಬದುಕಿದಳೆಂಬುದಾಗಿ ನಾವು ನೋಡ್ತೇವೆ.
ಇಲ್ಲಿ ಯೇಸು ಕ್ರಿಸ್ತನು ಬಲಪಡಿಸಿರುವಂಥದ್ದು ಯೇಸುವಿನ ಮೇಲೆ ನಂಬಿಕೆ ಇಟ್ಟ ಆತ. ಅಲ್ಲಿ ಆತನು ಸತ್ತಳು ಎಂಬ ಸುದ್ದಿಯನ್ನು ಕೇಳಿದ್ರೂ ಕೂಡ ಯೇಸು ಕ್ರಿಸ್ತರು ಅವನನ್ನು ಅಂಜಬೇಡ, ನಂಬಿಕೆ ಮಾತ್ರ ಇರಲಿ. ಈ ನಂಬಿಕೆ ಅನ್ನೋ ಪದ ತುಂಬಾ ನಮ್ಮ ಜೀವಿತದಲ್ಲಿ, ನಮ್ಮ ಕ್ರೈಸ್ತವರ ಕುಟುಂಬದಲ್ಲಿ ಈ ನಂಬಿಕೆ ಅನ್ನುವಂಥದ್ದು ತುಂಬಾ ತುಂಬಾ ಪ್ರಾಮುಖ್ಯತೆ ಕೊಡುವಂಥದ್ದಾಗಿದೆ. ಆ ನಂಬಿಕೆ ಯಾಯಿರನಲ್ಲಿ ಇರುವುದರಿಂದ ಆ ಒಂದು ಕೆಪಾಸಿಟಿ, ಅಂದರೆ ಆ ರಿಸೀವ್ ಮಾಡಿಕೊಳ್ಳುವಂಥ ಒಂದು ಸ್ವೀಕಾರ ಮಾಡಿಕೊಳ್ಳುವಂಥ ಒಂದು ಶಕ್ತಿ ಅವನಲ್ಲಿ ಇರುವುದರಿಂದ ಅವನ ಮಗಳು ಮತ್ತೆ ತಿರುಗಿ ಜೀವಿತಳಾದರೆಂಬುದಾಗಿ ನಾವು ನೋಡ್ತೇವೆ. ಈ ದಿನ ನಾವೆಲ್ಲರೂ ಕೂಡ ಆತ್ಮಿಕ ರೀತಿಯಲ್ಲಿ ನಾವು ಸತ್ತು ಹೋಗಿರ್ಬೋದು. ಮೊದಲನೇದಾಗಿ ನಾನು ಹೇಳಿರುವ ಪ್ರಕಾರ ನಿಮ್ಮ ಮನೋನೇತ್ರಗಳು ತೆರೆಯಲ್ಪಡ್ತವೆ, ಆತ್ಮಿಕ ಜೀವಿತದಲ್ಲಿ ನೀವು ಬೆಳೆಯುವಂಥವರಾಗಿರ್ತೀರಿ. ಎರಡನೇದಾಗಿ ಜೀವವು ದೊರಕುವಂಥದ್ದಾಗಿದೆ. ನೀವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವುದರಿಂದ, ಆತನ ಮೇಲೆ ನಂಬಿಕೆ ಇಟ್ಟವರಾಗಿ ನೀವು ಮುಂದೆ ಸಾಗುವುದರಿಂದ ನಿಮಗೆ ನಿತ್ಯ ಜೀವವು ದೊರಕುವಂಥದ್ದಾಗಿದೆ ಎಂಬುದಾಗಿ ನಾವು ನೋಡ್ತೇವೆ. ನೀವು ಶಾರೀರಿಕವಾಗಿ ನೀವು ಮರಣವನ್ನು ಕಾಣಬಹುದು, ಆದರೆ ಈ ಭೂಲೋಕಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಸತ್ತವರಾಗಿರಬಹುದು. ಆದರೆ ನೀವು ಆತ್ಮಿಕ ರೀತಿಯಲ್ಲಿ ಕ್ರಿಸ್ತನಲ್ಲಿ ಜೀವಿತರಾಗಿ ಇರುವಂಥವರಾಗಿರ್ತೀರಿ. ಮೂರನೇದಾಗಿ ಧೈರ್ಯವು ನಿಮಗೆ ದೊರಕುವಂಥದ್ದಾಗಿದೆ. ಯಾವಾಗ ನಿಮ್ಮ ಪಕ್ಷದಲ್ಲಿ ಯೇಸು ಕ್ರಿಸ್ತನು ಇರುತ್ತಾನೋ, ಅಂದರೆ ಯೇಸು ಕ್ರಿಸ್ತನ ಮೇಲೆ ನೀವು ನಂಬಿಕೆ ಇಡುವುದರಿಂದ ನಿಮಗೆ ಧೈರ್ಯವು ಬರುವಂಥದ್ದಾಗಿರ್ತದೆ. ಈ ದಿನ ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬದಲ್ಲಿ, ನಿನ್ನ ಸಭೆಯಲ್ಲಿ ಸ್ಥಳ ಮಾಡಿಕೊಂಡಂಥ ಆ ಅನಾನುಕೂಲದ ಬಗ್ಗೆ ನೀನು ಭಯಪಡಬೇಡ, ನಿರಾಶೆ ಹೊಂದಬೇಡ. ಕೇವಲ ದೇವರಲ್ಲಿ ಮಾತ್ರ ನಂಬಿಕೆ ಇಡು. ದೇವರ ಶಕ್ತಿಯಿಂದುಂಟಾಗುವ ಕಾರ್ಯವು ನಿನಗೆ ಜಯ ತರುವಂಥದ್ದಾಗಿರ್ತದೆ. ಈ ದಿನ ಯಾರ್ಯಾರು ಈ ವಿಡಿಯೋನ ವೀಕ್ಷಿಸ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಖಂಡಿತವಾಗಿ ಕ್ರಿಸ್ತನ ನಿಮಿತ್ತವಾಗಿ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವುದರಿಂದ ನಿಮ್ಮ ಜೀವಿತದಲ್ಲಿ ನಿಮ್ಮ ಆತ್ಮಿಕ ಕಣ್ಣುಗಳು ತೆರೆಯಲ್ಪಡುವಂಥದ್ದಾಗಿರ್ತದೆ. ಎರಡನೇದಾಗಿ ನೀವು ನಿತ್ಯ ಜೀವಕ್ಕೆ ಬಾಧ್ಯರಾಗುವಂಥವರಾಗಿರ್ತೀರಿ. ಯಾವ ರೀತಿಯಾಗಿ ಒಂದು ಮರಣದ ವಿಷಯವಾಗಿ ಮತ್ತು ಅನಾರೋಗ್ಯದ ವಿಷಯವಾಗಿ ಆತನು ಸಂಕಟ ಪಡ್ತಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಆದರೆ ಯೇಸು ಕ್ರಿಸ್ತನು ಆತನಿಗೆ ಹೇಳಿರುವಂಥ ಮಾತು, ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ. ಅದೇ ನಂಬಿಕೆ ನಮ್ಮಲ್ಲಿ ಕೂಡ ಈ ದಿನ ಮೂಡಬೇಕಾಗಿದೆ ಪ್ರಿಯರ ಮಕ್ಕಳೇ. ಆ ನಂಬಿಕೆ ನಮ್ಮಲ್ಲಿ ಹುಟ್ಟುವುದೇ ಆದರೆ ಖಂಡಿತವಾಗಿಯೂ ನಮ್ಮ ಕುಟುಂಬದಲ್ಲಾಗಿರ್ಬೋದು, ನಮ್ಮ ಸಭೆಯಲ್ಲಾಗಿರ್ಬೋದು, ನಮ್ಮ ಜೀವಿತದಲ್ಲಾಗಿರ್ಬೋದು, ನಮ್ಮ ಪ್ರತಿಯೊಂದು ವಿಷಯದಲ್ಲಿ ಕೂಡ ಯಾವ್ಯಾವ ಅನಾನುಕೂಲತೆಗಳನ್ನು ನಾವು ಈ ದಿನ ಕಾಣ್ತಾ ಇದ್ದೇವೋ ಅವೆಲ್ಲವೂ ಕೂಡ ದೇವರು ಬದಲಾಯಿಸಲು, ನಮ್ಮ ಪರಿಸ್ಥಿತಿಗಳನ್ನು ಬದಲಾಯಿಸಲು ಆತನು ಶಕ್ತನಾಗಿದ್ದಾನೆ. ಪ್ರಿಯರ ಮಕ್ಕಳೇ, ನಮ್ಮ ಸ್ಥಿತಿಗತಿಗಳನ್ನು ದೇವರು ಬದಲಾಯಿಸಲು ಶಕ್ತನಾಗಿದ್ದಾನೆ. ಅದಕ್ಕಾಗಿ ನೀವು ದೇವರ ಮೇಲೆ ಮಾತ್ರ ನಂಬಿಕೆಯನ್ನು ಇಡುವವರಾಗಿರಬೇಕು. ಏಕೆಂದರೆ ದೇವರಿಂದ ಅಸಾಧ್ಯವಾದ ಕಾರ್ಯವು ಯಾವುದೂ ಇಲ್ಲ. ಈ ದಿನ ನೀವೆಲ್ಲರೂ ಕೂಡ ಈ ವಾಕ್ಯವನ್ನು ಸ್ವೀಕಾರ ಮಾಡಿಕೊಳ್ಳ್ರಿ. ಖಂಡಿತವಾಗಿ ನೀವು ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲುವುದೇ ಆದರೆ ದೇವರು ಈ ಅದ್ಭುತ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಜರುಗಿಸುವಂಥವನಾಗಿದ್ದಾನೆ.
ಪ್ರಾರ್ಥನೆ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು, ಸರ್ವಾಧಿಕಾರಿ ಯೇಸುರಾಜ, ಪರಿಶುದ್ಧಾತ್ಮನೇ, ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಹೌದು ಕರ್ತನೆ, ವಿಶೇಷವಾದಂಥ ರೂಪದಲ್ಲಿ ಇದನ್ನು ನಮ್ಮೊಟ್ಟಿಗೆ ಮಾತನಾಡಿದ್ರಿ ಕರ್ತನೆ. ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ ನಮ್ಮನ್ನು ಬಲಪಡಿಸಿದ್ರಿ ಕರ್ತನೆ. ತನ್ನ ಮಗಳ ಅನಾರೋಗ್ಯದ ವಿಷಯವಾಗಿ, ಮರಣದ ವಿಷಯವಾಗಿ ಸಂಕಟ ಪಡುತ್ತಿದ್ದ, ಹೌದು ಕರ್ತನೆ, ಯಾಯಿರನನ್ನು ಯಾವ ರೀತಿಯಾಗಿ ನೀವು ಧೈರ್ಯಪಡಿಸಿದರು, ಯಾವ ರೀತಿಯಾಗಿ ಅವನು ಹೊಂದು ಕರ್ತನೆ ಹೆದರಬೇಡ ಎಂಬುದಾಗಿ ಹೇಳಿದ್ರು ಕರ್ತನೆ. ಅದೇ ರೀತಿಯಾಗಿ ಕರ್ತನೆ, ಈ ದಿನ ಯಾರ್ಯಾರು ಈ ವಿಡಿಯೋನ ವೀಕ್ಷಿಸ್ತಾ ಇದ್ದರು ಕರ್ತನೆ, ಆ ಎಲ್ಲ ಮಕ್ಕಳನ್ನು ನೀವು ತಾನೇ ಬಲಪಡಿಸಿರಿ. ಹೌದಪ್ಪ, ವಿಶೇಷವಾದಂಥ ರೂಪದಲ್ಲಿ ಕರ್ತನೆ ಮಕ್ಕಳೊಟ್ಟಿಗೆ ಮಾತನಾಡಿ, ಯಾವ ವಿಷಯದಲ್ಲಿ, ಮರಣದ ವಿಷಯದಲ್ಲಾಗಿರ್ಬೋದು, ಹೌದು ಕರ್ತನೆ, ಅನಾರೋಗ್ಯದ ವಿಷಯದಲ್ಲಾಗಿರ್ಬೋದು, ಕರ್ತಾದಿ ಕರ್ತನೆ, ಯಾವುದೇ ಸಂಕಟದ ವಿಷಯದಲ್ಲಾಗಿರ್ಬೋದು, ಆ ಮಕ್ಕಳು ಬಾಧೆ ಪಡ್ತಾ ಇರ್ಬೋದು, ಆ ಮಕ್ಕಳನ್ನು ಬಲಪಡಿಸಿ ಕರ್ತನೆ. ಈ ದಿನ ಈ ವಾಕ್ಯದ ಮೂಲಕವಾಗಿ ಅಂಜಬೇಡ್ರಿ, ನಂಬಿಕೆ ಮಾತ್ರ ದೇವರಲ್ಲಿ ಇಟ್ಟಿರಿ ಎಂಬುದಾಗಿ ಯಾವ ರೀತಿಯಾಗಿ ಹೌದು ಕರ್ತನೆ ನಿಮ್ಮ ಮೇಲೆ ನಂಬಿಕೆ ಇಡುವುದರಿಂದ ಅವರ ಕುಟುಂಬದಲ್ಲಿ ಕಾರ್ಯಗಳು ಜರುಗುತ್ತವೆ ಅನ್ನುವಂಥ ವಿಷಯಗಳನ್ನು ಕೂಡ ತಿಳಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಅವರ ಮನೋನೇತ್ರಗಳನ್ನು ತೆರೆ ಮಾಡಿ ಕರ್ತನೆ, ಅವರು ನಿತ್ಯ ಜೀವಕ್ಕೆ ಬಾಧ್ಯರಾಗುವಂತೆ, ಹೌದು ಕರ್ತನೆ, ಯಾವುದೇ ಮರಣಗಳು ಅವರಿಗೆ ಸಂಭವಿಸದಂತೆ, ಹೌದು ಕರ್ತನೆ, ಅವರಿಗೆ ಧೈರ್ಯವಾಗಿದ್ದು, ಬಲವಾಗಿದ್ದು, ನಂಬಿಕೆಗೆ ಗುರಾಣಿಯಾಗಿದ್ದು ನಡೆಸಿರೆಂಬುದಾಗಿ ಪ್ರಾರ್ಥಿಸ್ತೇವೆ ಕರ್ತನೆ. ಯಾಕೆಂದರೆ ನಂಬಿಕೆಗೆ ಅಸಾಧ್ಯವಾದದ್ದು ಯಾವುದಿಲ್ಲ ಎಂಬುದಾಗಿ ನೋಡ್ತೇವೆ ಕರ್ತನೆ. ಯೇಸು ಕ್ರಿಸ್ತನ ಶಕ್ತಿಗೆ ಸಮಸ್ತವು ಸಾಧ್ಯವೆಂಬುದಾಗಿ ನೋಡ್ತೇವೆ ಕರ್ತನೆ. ಈ ದಿನ ನನ್ನ ಜೀವಿತದಲ್ಲಿ, ಕುಟುಂಬದಲ್ಲಿ, ಸಭೆಯಲ್ಲಿ ಸ್ಥಳ ಮಾಡಿಕೊಂಡ ಅನಾನುಕೂಲ ಪರಿಸ್ಥಿತಿಗಳ ವಿಷಯವಾಗಿ ಯಾವುದೇ ಕಾರಣಕ್ಕೂ ನಾವು ಭಯಪಡುವುದಿಲ್ಲ ಕರ್ತನೆ, ಬಾಧೆ ಪಡುವುದಿಲ್ಲ ಕರ್ತನೆ, ನಿರಾಶೆ ಹೊಂದುವುದಿಲ್ಲ ಕರ್ತನೆ. ಹೌದಪ್ಪ, ಕೇವಲ ನಿಮ್ಮ ಮೇಲೆ ಮಾತ್ರ ನಾವು ನಂಬಿಕೆ ಇಟ್ಟವರಾಗಿ ಕರ್ತನೆ ನಾವು ಮುಂದೆ ಸಾಗುವಂಥವರಾಗಿದ್ದೇವೆ ಕರ್ತನೆ. ಯಾಕೆಂದರೆ ದೇವರ ಶಕ್ತಿಯಿಂದ ಉಂಟಾಗುವ ಕಾರ್ಯಗಳು ಅನೇಕವಿದೆ ಎಂಬುದಾಗಿ ನೋಡ್ತೇವೆ ಕರ್ತನೆ. ಯಾಕೆಂದರೆ ನಮ್ಮ ಪಕ್ಷದಲ್ಲಿದ್ದು ನೀವು ನಮಗೆ ಜಯವನ್ನು ಕೊಡುವಂಥ ದೇವರಾಗಿದ್ದೀರಿ. ಹೌದಪ್ಪ, ವಿಶೇಷವಾದ ರೂಪದಲ್ಲಿ ನಮ್ಮೊಟ್ಟಿಗೆ ಮಾತನಾಡಿದಿರಿ, ನಮ್ಮನ್ನು ಬಲಪಡಿಸಿದಿರಿ. ಅದೇ ರೀತಿಯಾಗಿ ಈ ವಿಡಿಯೋನ ವೀಕ್ಷಿಸುತ್ತಿರುವಂಥ ಪ್ರತಿಯೊಂದು ಮಕ್ಕಳನ್ನು ಕೂಡ ಬಲಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಈ ಪ್ರಾರ್ಥನೆಯನ್ನು ನಮ್ಮ ಒಡೆಯನು ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ಜೀವಳ ತಂದೆಯೇ, ಆಮೇನ್. Praise Lord. ದೇವರು ನಿಮ್ಮೆಲ್ಲರನ್ನು ಕೂಡ ಆಶೀರ್ವಾದ ಮಾಡಲಿ. God bless you all.